ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಿನಲ್ಲಿ ಇದೀಗ 2024 ಕೂಡ ಶುರುವಾಗಿದೆ. ಆದರೂ ಕೂಡ 2023-24ನೇ ಸಾಲಿನಲ್ಲಿ ವಿದ್ಯಾರ್ಥಿಗಳಾರು B.Ed ಏನು ಸರ್ಕಾರಿ ಕೋಟದ ಸೀಟನ್ನು ಬಯಸಿ ಅಪ್ಲಿಕೇಶನ್ ಹಾಕಿರುವಂಥ ವಿದ್ಯಾರ್ಥಿಗಳ ಪೈಕಿ ಇದೀಗ ಸೆಕೆಂಡ್ ರೌಂಡ್ನ ಒಂದು ಲಿಸ್ಟ್ ಯಾವಾಗ ಪ್ರಕಟ ಆಗುತ್ತೆ 2024ರಲ್ಲಿ. ಸೊ ಆ ಒಂದು ಲಿಸ್ಟ್ನಲ್ಲಿ ನಮ್ಮ ಹೆಸರು ಬರಬೇಕು ಅಂದರೆ, ಸೆಕೆಂಡ್ ರೌಂಡ್ನ ಒಂದು ಲಿಸ್ಟ್ನಲ್ಲಿ ಹೆಸರು ಬರಬೇಕು ಅಂದರೆ ಯಾವ ವಿದ್ಯಾರ್ಥಿಗಳು ಏನು ಮಾಡಬೇಕಿದೆ. ಸೊ ಫಸ್ಟು ಒಂದು ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರೆದವರಾಗಿರ್ಬೋದು, ಅಥವಾ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟ್ ಅಂತ ಪ್ರಕಟ ಮಾಡಿದೆ ಈ ಒಂದು ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಫಸ್ಟ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ಫಸ್ಟ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದು ಕಾಲೇಜ್ ಬದಲಾವಣೆ ಮಾಡಬೇಕು ಅಂತ ಇರೋರಾಗಿರ್ಬೋದು, ಅಥವಾ ಸ್ಟಾರ್ ಮಾರ್ಕ್ ಬಂದಿದೆ ನಮಗೆ ಕಾಲೇಜೇ ಬಂದಿಲ್ಲ ನಾವೇನು ಮಾಡಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ ಅಂತ ಆಯ್ಕೆ ಮಾಡಿರ್ತಾರಲ್ಲ, ಈ ಸೆಕೆಂಡ್ ರೌಂಡ್ನಲ್ಲಿ ಯಾವ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಾರೆ, ಯಾವ ವಿದ್ಯಾರ್ಥಿಗಳು ಏನೇನು ಮಾಡಬೇಕಾಗಿರುತ್ತೆ ಅವರ ಹೆಸರು ಸೆಕೆಂಡ್ನ ಒಂದು ರೌಂಡ್ನ ಲಿಸ್ಟ್ನಲ್ಲಿ ಬರಬೇಕು ಅಂದರೆ ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ತಾ ಇರುವಂಥದ್ದು. ಮೊದಲ ಬಾರಿಗೆ ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ಪಡ್ಕೊಳ್ಳೋದಕ್ಕೆ B.Ed ಕುರಿತು Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರು ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲೆಲ್ಲ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಷನ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೇವೆ. PDF ಮುಖಾಂತರ ವೀಕ್ಷಣೆ ಮಾಡ್ಬೋದು ನೀವು ಅಲ್ಲಿ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಥರ ಪ್ರಶ್ನೆ ಡೌಟ್ ಇದ್ರೂ ಕೂಡ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು. ಸಾಕಷ್ಟು ಮೆಸೇಜ್ಗಳು ಕೂಡ ಇತ್ತೀಚೆಗೆ ಬರ್ತಾ ಇರುವಂಥದ್ದು, ಸಾಧ್ಯ ಆದಷ್ಟು ರಿಪ್ಲೈ ಕೂಡ ಬರ್ತಾ ಇರುತ್ತೆ. ಸೊ ಲೇಟಾಗಿ ಕೂಡ ಆಗ್ಬೋದು ರಿಪ್ಲೈಗೆ ಅಂತ ಹೇಳ್ತಾ, ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು ನೀವು ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಹೆಚ್ಚಿಗೆ ವಿದ್ಯಾರ್ಥಿಗಳು ಕೇಳ್ತಿರುವಂಥದ್ದು ಫಸ್ಟ್ ಸೆಲೆಕ್ಷನ್ ಲಿಸ್ಟ್ ಆಯಿತು. ಮೆಜಾರಿಟಿ ವಿದ್ಯಾರ್ಥಿಗಳಿಗೆ ಅಂದರೆ ಕಾಲೇಜ್ ಸಿಕ್ಕಿದೆ, ಕೆಲವೊಂದು ವಿದ್ಯಾರ್ಥಿಗಳಿಗೆ ನಾವು ಅಂದ್ಕೊಂಡಿರುವಂಥ ಕಾಲೇಜ್ ಸಿಕ್ಕಿಲ್ಲ, ನಮಗೆ ಕಾಲೇಜ್ ಬೇರೆ ಚೇಂಜ್ ಮಾಡ್ತಿದ್ದೀವಿ, ಸೆಕೆಂಡ್ ರೌಂಡ್ ಅಂತ ಕೊಟ್ಟಿದ್ದೀವಿ ಅಂತ ಹೇಳ್ತಿದ್ದೀರಾ. ಸ್ಟಾರ್ ಮಾರ್ಕ್ ಕೂಡ ಬಂದಿದೆ, ನಮಗೆ ಕಾಲೇಜ್ ಸಿಕ್ಕಿಲ್ಲ, ನಮ್ಗೆ ಏನು ಮಾಡಬೇಕು ಎತ್ತ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಲ್ಲ. ಸೊ ನಾವು ವೀಡಿಯೋಗಳನ್ನು ಇದ್ರ ಬಗ್ಗೆ ಮಾಡ್ತಾನೆ ಇದೀವಿ, ನೀವು ವೀಡಿಯೋ ನೋಡದಿರೋಂಥ ಕಾರಣಕ್ಕೆ ಕಮೆಂಟ್ ಬಾಕ್ಸಲ್ಲಿ ಬಂದ್ಬಿಟ್ಟು ಕಮೆಂಟ್ ಆಗ್ತಾ ಇರ್ತೀರಾ. ಸೊ ಈ ಒಂದು ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿನ ಮೊದಲನೇದಾಗಿ ಕೊಡ್ತೇವೆ. ನಂತರದಲ್ಲಿ ಒಂದು ಫಸ್ಟ್ ಲಿಸ್ಟ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ, ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರ್ದಿರೋರು ಈ ಒಂದು ಸೆಕೆಂಡ್ ಸೆಲೆಕ್ಷನ್ ಲಿಸ್ಟ್ ಏನು ಪ್ರಕಟ ಮಾಡ್ತಾರಲ್ಲ ಅದು ಯಾವಾಗ, ಸೊ ಇದ್ರ ಬಗ್ಗೆ ಎಲ್ಲ ತಿಳಿಸುವಂಥದ್ದಾದರೆ ಮೊದಲನೇದಾಗಿ ಇಲಾಖೆ ಕಡೆಯಿಂದ ಸೆಕೆಂಡ್ ರೌಂಡನ್ನು ಸೆಲೆಕ್ಷನ್ ಲಿಸ್ಟ್ ಯಾವಾಗ ಪ್ರಕಟ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಅಂತ ಮಾಹಿತಿನ ತಿಳಿಸ್ತೇನೆ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರ ವಿದ್ಯಾರ್ಥಿಗಳು. ಸೊ ಇಲಾಖೆ ಕಡೆಯಿಂದ ದಾಖಲಾತಿಯ ಒಂದು ಪರಿಷ್ಕೃತ ವೇಳಾಪಟ್ಟಿ ಅಂತ ಏನು ಪ್ರಕಟ ಮಾಡಿದ್ರು ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ B.Ed, ಅದರಲ್ಲಿ ವಿದ್ಯಾರ್ಥಿಗಳು ಅವರು ಮೆನ್ಷನ್ ಮಾಡಿ ಮಾಹಿತಿನ ಕೊಟ್ಟಿದ್ದೇನೆಂದರೆ ವಿದ್ಯಾರ್ಥಿಗಳು ವೀಕ್ಷಣೆ ಕೂಡ ಮಾಡ್ತಿರ್ತೀರಾ. ಸೊ ಮೊದಲ ಸುತ್ತಿನ ಸೀಟು ಹಂಚಿಕೆ ಏನಿದೆಲ್ಲ ಅದನ್ನು ಅವರು ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ದು ಡಿಸೆಂಬರ್ ತಿಂಗಳ 28ನೇ ತಾರೀಕು 2023ಕ್ಕೆ ಪ್ರಕಟ ಮಾಡ್ತೀವಿ ಅಂತ ಹೇಳಿದರು. ನಂತರದಲ್ಲಿ ಉಳಿಕೆ ಆಗುವಂಥ ಸೀಟ್ಗಳ ಸೀಟ್ ಮೆಟ್ರಿಕ್ಸನ್ನು ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಉಳಿದಿದೆ ಅದನ್ನು ಅವರು ಏನು ಜನವರಿ ತಿಂಗಳ 6ನೇ ತಾರೀಕು 2024ರಂದು ಪ್ರಕಟ ಮಾಡ್ತೇವೆ ಅಂತ ಹೇಳಿದರು. ನಂತರದಲ್ಲಿ ಸೊ ಈ ಎರಡನೇ ಸುತ್ತಿನ ಅಭ್ಯರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಸೊ ವಿದ್ಯಾರ್ಥಿಗಳಿಗೆ ಎರಡನೇ ರೌಂಡ್ಗೆ ಆಯ್ಕೆ ಮಾಡ್ಕೊಂಡಿರ್ತಿರಲ್ಲ, ಸೊ ಒಂದು ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡನ್ನು ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಸೊ ಒಂದು ನಂತರದಲ್ಲಿ ಈ ಒಂದು ವಿದ್ಯಾರ್ಥಿಗಳು ಯಾರು ಇರ್ತಾರಲ್ಲ, ಅಂದರೆ ಕಾಲೇಜ್ ಬದಲಾವಣೆ ಮಾಡಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಕೂಡ ಸೆಕೆಂಡ್ ರೌಂಡನ್ನು ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಸೆಕೆಂಡ್ ರೌಂಡ್ಗೆ ಹೋಗಿ ನನಗೆ ಬೇಕಾದ್ರೆ ಬೇರೆ ಕಾಲೇಜ್ ಬೇಕು, ನನಗೆ ಸಿಕ್ಕಿರುವಂಥ ಕಾಲೇಜ್ ಬೇಡ ಅಂತ ಸಿಕ್ಕಿರೋ ಕಾಲೇಜೇ ಬೇಕಿದ್ರೆ ನೀವು ಚಲನ್ ಡೌನ್ಲೋಡ್ ಮಾಡಿ ಅಡ್ಮಿಷನ್ ಸ್ಲಿಪ್ ತೊಗೊಂಡು ಅಡ್ಮಿಷನ್ ಆಗೋದೆಲ್ಲ ಇರುತ್ತೆ. ಇವಾಗ ಸೆಕೆಂಡ್ ರೌಂಡನ್ನು ಆಯ್ಕೆ ಮಾಡಿದ್ದೀವಿ ಅಂತ ವಿದ್ಯಾರ್ಥಿಗಳು ಹೇಳ್ತಾರಲ್ಲ, ಅವರಿಗೆ ಸೆಕೆಂಡ್ ರೌಂಡನ್ನು ಆಪ್ಷನ್ ಎಂಟ್ರಿ ಅಂತ ಜನವರಿ 7, 2024ರಿಂದ ಜನವರಿ 8, 2024ರವರೆಗೆ 2 ದಿನಗಳ ಕಾಲ ಅವಕಾಶ ಇರುತ್ತೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ. ಇನ್ನಷ್ಟು ಕಾಲೇಜುಗಳನ್ನ ಆ್ಯಡ್ ಮಾಡೋದಾಗಿರ್ಬೋದು, ಕಾಲೇಜಿನ ಆದ್ಯತೆಯನ್ನು ಚೇಂಜ್ ಮಾಡೋದಾಗಿರ್ಬೋದು, ಅಥವಾ ಆ ಒಂದು ಸೀಟ್ ಮೆಟ್ರಿಕ್ಸು ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಉಳ್ಕೊಂಡಿದೆ, ಸೊ ಯಾವ್ಯಾವ ರಿಸರ್ವೇಷನ್ಗಳಿಗೆ ವಿದ್ಯಾರ್ಥಿಗಳಿಗೆ ಸೀಟ್ ಉಳ್ಕೊಂಡಿದೆ, ಅದರ ಬೇಸ್ ಮೇಲೆ ವಿದ್ಯಾರ್ಥಿಗಳು ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ಸೆಕೆಂಡ್ ರೌಂಡಲ್ಲಿ ಸೀಟನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಸೊ ಎರಡನೇ ಸುತ್ತಿನ ಸೀಟು ಹಂಚಿಕೆಯ ಪಟ್ಟಿ ಪ್ರಕಟಣೆ ಜನವರಿ 11, 2024ರಂದು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡಿನ ಲಿಸ್ಟ್ ಯಾವಾಗ ಬರುತ್ತೆ ಅಂತ ಏನು ಕೇಳ್ತಿರಲ್ಲ, ಜನವರಿ 11, 2024ರಂದು, ಜನವರಿ 11, 2024ರಂದು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡನ್ನ ಕಾಲೇಜು ಹಂಚಿಕೆ, ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಂತ ಏನಿದೆಯಲ್ಲ ಸೀಟು ಹಂಚಿಕೆದು, ಅದನ್ನು ಪ್ರಕಟ ಮಾಡ್ತಾರೆ ವಿದ್ಯಾರ್ಥಿಗಳೇ ಜನವರಿ 11ನೇ ತಾರೀಕಿಗೆ. ಇದೀಗ ನಾವು ಏನು ಮಾಡಬೇಕು, ಸೊ ಯಾವ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತ ಹೇಳಿದ್ರೆ, ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿನ ಮಾಡೋದ್ರ ಮುಖಾಂತರ ಇನ್ನಷ್ಟು ಹೆಚ್ಚಿಗೆ ಕಾಲೇಜನ್ನು ಆಯ್ಕೆ ಮಾಡಬೇಕಾಗಿರುತ್ತೆ. ನಿಮಗೆ ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ ಅಂದರೆ ನೀವು ಒಂದು ಕಡಿಮೆ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರ, 2-3 ಕಾಲೇಜ್ ಆಗಿರ್ಬೋದು, ಕೆಲವೊಂದು ಕಾಲೇಜ್ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ, ಅಥವಾ ವಿದ್ಯಾರ್ಥಿಗಳಿಗೆ ಕಾಲೇಜನ್ನು ಸೆಲೆಕ್ಟ್ ಮಾಡಿರ್ತೀರಲ್ಲ ಆ ಒಂದು ಕಾಲೇಜಲ್ಲಿ ನಿಮ್ಮ ಒಂದು ಪರ್ಸೆಂಟೇಜು ರಿಸರ್ವೇಷನ್ಗಿಂತ ಹೆಚ್ಚಿಗೆ ಪರ್ಸೆಂಟೇಜ್ ಇರುವಂಥ ರಿಸರ್ವೇಷನ್ ಇರುವಂಥ ವಿದ್ಯಾರ್ಥಿಗಳು ಬಂದಿರ್ತಾರೆ. ಆಗ ಕಾಂಪಿಟೇಷನಲ್ಲಿ ನಿಮಗೆ ವೀಕ್ ಆಗಿರ್ತೀರಾ, ನಿಮಗೆ ಕಾಲೇಜ್ ಸಿಗದೆ ಹೋಗಿರುತ್ತೆ. ಹಾಗಾಗಿ ಹೆಚ್ಚಿಗೆ ಕಾಲೇಜನ್ನು ಈ ಒಂದು ಸೆಕೆಂಡ್ ರೌಂಡಲ್ಲಿ ಆಯ್ಕೆ ಮಾಡ್ಕೋಬೇಕಾಗಿರುತ್ತೆ. ಆಪ್ಷನ್ ಎಂಟ್ರಿ ದಿನಾಂಕ ಏನು ಹೇಳಿದ್ನಲ್ಲ, ಜನವರಿ 7, 2024ರಿಂದ ಜನವರಿ 8, 2024ರ ಸಮಯದಲ್ಲಿ ಮಾಡಬೇಕಾಗಿರುತ್ತೆ. ಇವಾಗ ಕಾಲೇಜು ಬದಲಾವಣೆ ಮಾಡಬೇಕು ಅನ್ನೋಂಥ ವಿದ್ಯಾರ್ಥಿಗಳು ಕೂಡ ನಿಮ್ಗೆ ಯಾವ ಕಾಲೇಜ್ ಬೇಕಿರುತ್ತಲ್ಲ ಪ್ರಿಫರೆನ್ಸು ಸೀಟ್ ಮೆಟ್ರಿಕ್ಸನ್ನು ನೋಡ್ಕೊಂಡು ಕೊಡಬೇಕಿರುತ್ತೆ. ಇದೀಗ ಫಸ್ಟ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿತ್ತು ನಂದು, ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಇವಾಗ ಮೊನ್ನೆ ಪ್ರಕಟ ಮಾಡಿದ್ರಲ್ಲ ನಿನ್ನೆ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಕೂಡ ಹೆಸರು ಬಂದಿದೆ. ನಾವೇನು ಮಾಡಬೇಕು ಅಂತ ಹೇಳೋದಾದ್ರೆ, ಫಸ್ಟ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ ಕಂಪ್ಲೀಟ್ ಆಗಿರುವಂಥ ವಿದ್ಯಾರ್ಥಿಗಳು ಏನೂ ಮಾಡೋ ಅವಶ್ಯಕತೆ ಇಲ್ಲ, ನೀವು ಆರಾಮಾಗಿರಿ. ಯಾಕಂದರೆ ನಿಮಗೆ ನಿಮ್ಮ ಡೀಟೇಲ್ಸ್ ಎಲ್ಲ ಅವ್ರ ಹತ್ರನೇ ಇರುತ್ತೆ. ನಿಮ್ಮದು ಪರ್ಸೆಂಟೇಜ್ ಇನ್ನೊಂದು ಮತ್ತೊಂದು ಕಡಿಮೆ ಇರೋ ಕಾರಣಕ್ಕೆ ಅಷ್ಟೇ ನಿಮ್ಮದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಷ್ಟೇ. ಸೊ ಸೆಕೆಂಡ್ ಒಂದು ರೌಂಡಲ್ಲಿ ನಿಮ್ಮ ಒಂದು ಪರ್ಸೆಂಟೇಜ್ ಇನ್ನೊಂದು ಮತ್ತೊಂದು ಕಟ್ ಆಫ್ ಎಲ್ಲ ಬೇರೆ ನಿಂತ್ಕೊಂಡಾಗ ನಿಮ್ಮ ಹೆಸರು ಕೂಡ ಬರಬಹುದು, ಬರುತ್ತೆ ಅಂತ ಕಾನ್ಫಿಡೆಂಟಾಗಿ ನಾನು ಹೇಳೋದಿಲ್ಲ, ಬರಬಹುದು, ಒಂದು ಹೋಪ್ ಇಟ್ಕೊಳ್ಳಿ, ಚಾನ್ಸಸ್ ಅಂತೂ ಇರುತ್ತೆ. ಫಸ್ಟ್ ರೌಂಡಲ್ಲಿ ಸೀಟ್ ಸಿಗದಿರೋರಿಗೆ ಸೆಕೆಂಡ್ ರೌಂಡಲ್ಲಿ ಆಲ್ಮೋಸ್ಟ್ ಸೀಟ್ಸ್ ಅಂತೂ ಸಿಗುತ್ತೆ. ವೆಯ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಅಂದರೆ ನೀವೇನು ಮಾಡೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ನಿಮ್ಮ ಹೆಸರು ಬಂದಿಲ್ಲ, ಸ್ಟಾರ್ ಮಾರ್ಕು ಬಂದಿಲ್ಲ, ಏನೂ ಇಲ್ಲ ಅಂದಾಗ ನಿಮ್ಮ ಡೀಟೇಲ್ಸ್ ಎಲ್ಲ ಅವ್ರ ಹತ್ರನೇ ಇರುತ್ತೆ. ಏನೇನು ಕಾಲೇಜ್ ಸೆಲೆಕ್ಟ್ ಮಾಡಿರ್ತೀರ, ಅಪ್ಲಿಕೇಶನ್ ಹಾಕಿರ್ತೀರ, ಎಲ್ಲ ಡೀಟೇಲ್ಸ್ ಅವ್ರ ಹತ್ರನೇ ಇರುತ್ತೆ. ಸೆಕೆಂಡ್ ರೌಂಡ್ಗೆ ಪರ್ಸೆಂಟೇಜ್ ಕಟ್ ಆಫ್ ಏನು ನಿಂತ್ಕೊಳ್ಳುತ್ತಲ್ಲ ನಿಮ್ಮದು, ಅಷ್ಟಕ್ಕೆ ಬಂದಾಗ ನಿಮ್ಮನ್ನ ಕನ್ಸಿಡರ್ ಮಾಡಿ ನೇಮೆಲ್ಲ ಪ್ರಕಟ ಮಾಡ್ತಾರೆ, ಮಾಡ್ಬೋದು, ಮಾಡ್ದೇನೆ ಹೋಗ್ಬೋದು. ಒಟ್ಟಿನಲ್ಲಿ ಒಂದು ಹೋಪ್ ಇಟ್ಕೊಳ್ಳಿ. ಸೊ ಇರೋ ವಿಷಯನ ನಾನು ಇರೋ ಥರ ಹೇಳ್ತಿದ್ದೇನೆ ಅಷ್ಟೇ ಅಂತ ಹೇಳ್ತಾ, ಇದೀಗ ಸೆಕೆಂಡ್ ಲಿಸ್ಟಲ್ಲಿ ಹೆಸರು ಬಂದಿದೆ, ನಾವೇನು ಮಾಡಬೇಕು ನಮ್ಮ ಅಂದರೆ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥವ್ರು ದಿನಾಂಕ ಜನವರಿ 2, 2024ರಿಂದ ಜನವರಿ 6, 2024ರ ಒಳಗಾಗಿ ಮೂಲ ದಾಖಲೆಗಳ ಪರಿಶೀಲನೆ ಮಾಡಿಸ್ಕೋಬೇಕಾಗಿರುತ್ತೆ. ಡಾಕ್ಯುಮೆಂಟರಿ ವೆರಿಫಿಕೇಷನ್ ನೋಡಲ್ ಸೆಂಟರ್ನ ಆಯ್ಕೆ ಮಾಡಿರ್ತೀರ, ಅಲ್ಲಿ ಹೋಗೋದ್ರ ಮುಖಾಂತರ ನೀವು ಡಾಕ್ಯುಮೆಂಟರಿ ವೆರಿಫಿಕೇಷನ್ ಮಾಡಿಸ್ಬೇಕಾಗಿರುತ್ತೆ. ನೀವು ಅದರಲ್ಲಿ ಏನಾದ್ರು ಸಕ್ಸಸ್ಫುಲ್ ಆಯಿತು ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆ ಅನ್ನೋ ಮತ್ತೊಂದು ಸೊ ಅವರು ನಿಮ್ಗೆ ಓಕೆ ಅಂತ ಹೇಳಿದ್ರೆ ನಿಮ್ಮದು ಪರಿಗಣಿಸ್ತಾರೆ, ನಿಮ್ಮನ್ನು ಸೆಕೆಂಡ್ ರೌಂಡ್ಗೆ ಪರಿಗಣಿಸ್ತಾರೆ. ನಿಮ್ಮನ್ನು ಕೂಡ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿರೋರು ಡಾಕ್ಯುಮೆಂಟರಿ ವೆರಿಫಿಕೇಷನ್ ಕಡ್ಡಾಯ ಇರುತ್ತೆ, ಇದನ್ನು ಮಾಡಿಸಲೇಬೇಕು ನೀವು. ಎಲ್ಲ ಡಾಕ್ಯುಮೆಂಟ್ ಸರಿಯಾಗಿದ್ದು ನೀವು ಕೂಡ ಅಲ್ಲಿ ಸಕ್ಸಸ್ ಆಯಿತು ಅಂತಂದರೆ ನಿಮ್ಮನ್ನ ಸೆಕೆಂಡ್ ರೌಂಡ್ಗೆ ಪರಿಗಣಿಸ್ತಾರೆ ಡೈರೆಕ್ಟಾಗಿ. ಸೊ ಸೆಕೆಂಡ್ ರೌಂಡಲ್ಲಿ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಇರೋರಾಗಿರ್ಬೋದು, ಕಾಲೇಜು ಚೇಂಜ್ ಮಾಡ್ತಾ ಇರೋ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಈ ಒಂದು ಫಸ್ಟ್ ಲಿಸ್ಟಲ್ಲಿ ಹೆಸರು ಬರೆದಿರುವಂಥ, ಅಂದರೆ ಫಸ್ಟ್ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬರೆದಿರುವಂಥ, ಫಸ್ಟ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅಥವಾ ಸೆಕೆಂಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಹೆಸರು ಬಂದು ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಆಗಿರುವಂಥ ಎಲ್ಲ ವಿದ್ಯಾರ್ಥಿಗಳನ್ನು ಸೆಕೆಂಡ್ ರೌಂಡ್ಗೆ ಪರಿಗಣಿಸ್ತಾರೆ. ಸೊ ವೆಯ್ಟ್ ಮಾಡಿ, ಆದಷ್ಟು ಎಲ್ಲ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಎಲ್ರಿಗೂ ಸೀಟ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ವೆಯ್ಟ್ ಮಾಡಿ ಕಾದು ನೋಡಬೇಕಷ್ಟೇ. ಈ ಒಂದು ಪ್ರೊಸೆಸ್ಗಳಂತೂ ಇರುತ್ತೆ, ಇದನ್ನೆಲ್ಲರೂ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ದಿನದಲ್ಲಿ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಂದರೂ ಕೂಡ ಅದನ್ನು ಕೂಡ ತಿಳಿಸ್ಕೊಡ್ತಾ ಇರ್ತೀವಿ. ಅದಕ್ಕೆ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ.